ಮನೆಗೆ.
ನಾನು ನನ್ನ ಹೆಂಡತಿ ಸುಮ್ತಿ ನೋಡ್ಲಿಕ್ಕೆ ಬಂದಿದ್ದೀನಿ. ಸುಮ್ತಿ ಎಲ್ಲಿದೆಯಾ? ಬೇಗ ಬಾ ಹೊರಗಡೆ.
ಸುಮ್ತಿ ಮನೇಲಿಲ್ಲ,
ಮನೆಯಲ್ಲಿಲ್ಲ ಅಂದ್ರೆ
ಮನೆ ಬಿಟ್ಟು ಹೊರಟು ಹೋಗಿದ್ದಾಳೆ.
ಏನ್ ಹೇಳ್ತಾ ಇದೀಯ?
ಹೌದು, ನನ್ನ ಹೆಂಡತಿಗೆ ಬಾಯಿ ಬಂದು ಮಾತಾಡ್ತಾ ಇದ್ದಳು. ನಾನೇ ಕತ್ತಿನ ಮೇಲೆ ಕೈ ಕೊಟ್ಟು ಹೊರ ಹಾಕಿದ್ದೀನಿ. ಏನಿವಾಗ
ಪಾಪಿ, ಒಂಬತ್ತು ತಿಂಗಳು ಎತ್ತು ಹೊತ್ತು ತನ್ನ ಕರುಳನ್ನು ಭಾವನೆ ಮಾಡಿ ಹಾಕಿ ಜನ್ಮವಿತ್ತ ತಾಯಿನ ಮನೆಯಿಂದ ಆಚೆ ಹಾಕಿದೀಯ. ನಿನ್ನಂತ ಪಾಪಿ ಮಕ್ಕಳು ಜಗತ್ತಿನಲ್ಲಿ ಎಲ್ಲಿ ಹುಟ್ಟಿರ್ಲಾಗಿಲ್ಲ, ಹುಟ್ಟಿರ್ಲಕ್ಕೆ ಸಾಧ್ಯವೇ ಇಲ್ಲ.
ಹುಟ್ಟುವ ಮೊದಲು ನೀವು ಹೇಳಿಗೆ ಕೇಳ್ತೀರಂತ ಅಗ್ರಿಮೆಂಟ್ ಏನಾದ್ರು ಸಹಿ ಹಾಕಿದ್ರೇನಪ್ಪ?
Agreement. ಈಗ ಹೇಗೆ ಪ್ರಾಣಭಯ ಬರ್ತಾ ಇದೆ ನಿಮಗೆ? ನಿಮ್ಮನ್ನು ಕೊಲ್ಲೋದಕ್ಕೆ ಏನಾದ್ರು ಪವಿತ್ರವಾದ ಗಣ್ಣಿನ ಬುಲೆಟ್ ಯಾಕೆ ಟೆಸ್ಟ್ ಮಾಡೋದು? ಮ್ಯಾಲ ಹತ್ಕೋತಾನೆ, ನಿಮ್ಮನ್ನ ಕರೆ ಮಾಡೋದು ಸುಮ್ಮನೆ ಬಿಡುವುದಿಲ್ಲ, ಸರಿಯಾದ ಶಿಕ್ಷೆ ಕೊಟ್ಟೆ ಬಿಡ್ತಾನೆ. ಈಗ ಹೋಗ್ತೀನಿ, ನನ್ನ ಹೆಂಡತಿ ಸುಮ್ತಿ ಎಲ್ಲೇ ಇರಲಿ ಹುಡ್ಕೊಂಡು ಈ ಮನೆಗೆ ಬರ್ತೀನಿ. ನಾನು ಬರೋದ್ರೊಳಗಾಗಿ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಇಲ್ಲದೆ ಹೋದ್ರೆ ಒತ್ತು ಹೊರಗೆ ಹಾಕ್ತೀನಿ. ಸುಮ್ತಿ, ಅವತ್ತು ನಿನಗೆ ಪರಿ ಪರಿಯಾಗಿ ಕೇಳಿಕೊಂಡೆ, ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ, ನನ್ನ ಜೊತೆ ಹೊರಟು ಬಂದು ಬಿಡು ಅಂತ. ಈ ಪಾಪಿ ಮಗನೇ ಬೇಕಂತ ಈ ಮನೆಯಲ್ಲಿ ಬಯಸಿ ಉಳಿದೆ. ನಿನ್ನನ್ನು ಕೂಡ ಇವತ್ತು ಇವಳ ಮನೆಯಿಂದ ಹೊರಗೆ ಹಾಕಿದ್ದಾನೆ. ಈಗ ಎಲ್ಲಿದೆಯೋ ಹೇಗಿದೆಯೋ, ನಾನಿನ್ ಹುಡ್ಕೊಂಡು ಬರ್ತಾ ಇದ್ದೀನಿ ಸುಮ್ತಿ, ನಾನಿನ್ ಹುಡ್ಕೊಂಡು ಬರ್ತಾ ಇದ್ದೀನಿ. ಇಂಥ ಪಾಪಿ ಮಗ ನಮ್ಮ ಹೊಟ್ಟೆಯಲ್ಲಿ ಯಾಕಾದ್ರೂ ಹುಟ್ಟಿದನೋ, ಯಾಕಾದ್ರೂ ಹುಟ್ಟಿದನೋ. ನಾನೇ ಹುಡ್ಕೊಂಡು ಬರ್ತಾ ಇದ್ದೀನಿ ಸುಮ್ತಿ, ನಾನೇ ಹುಡ್ಕೊಂಡು ಬರ್ತಾ.
ಅಯ್ಯೋ ರೀ, ಎಲ್ಲಿ ನಿಮ್ ತಂದೆಯವ್ರ ಗುಂಡಿಗೆ ಕೊಂದು ಬಿಡ್ತಾರೆ ಅಂತ ಮಾಡ್ಬಿಟ್ಟಿದೆ.
ಮರಳಿ ಮನೆಗೆ ಬರ್ತಾರಂತೆ. ಅವ್ರು ಬರುವಷ್ಟರಲ್ಲಿ ಮನೆ ಖಾಲಿ ಮಾಡ್ಬೇಕಂತೆ. ಏನ್ ಮಾಡೋದು ಇವಾಗ?
ಏನ್ರಿ ಮಾಡೋದು?
ನೋ ಟೆನ್ಷನ್, ಟೆನ್ಷನ್ ಮಾಡ್ಕೋಬೇಡ. ಆ ಮುಂದಿನ ಮನೆಗೆ ಬರುವಷ್ಟರಲ್ಲಿ ಈ ಸರ್ವ ಆಸ್ತಿ ಎಲ್ಲ ನನ್ನ ಹೆಸರಿಗಿರುತ್ತೆ. ಹೌದು, ಅದಕ್ಕಂತಲೇ ನನ್ನ ಸ್ನೇಹಿತ ಒಬ್ಬ ವಕೀಲ ಅದಾನ. ಆ ವಕೀಲರಿಗೆ ದುಡ್ಡು ಎರಚಿ ಈ ಸರ್ವ ಆಸ್ತಿ ಎಲ್ಲ ನನ್ನ ಹೆಸರಿಗೆ ನಾನ್ ಮಾಡ್ಕೋತೀನಿ. ಚಿನ್ನ, ನೀನೇನು ಟೆನ್ಷನ್ ತಗೋಬೇಡ. ನಮ್ಮ ಕಾರ್ ಗಾಡಿ ಡ್ರೈವರ್ ಮಲ್ಲು ಇದ್ದಾನಲ್ಲ, ಆ ಕಾರ್ ಗಾಡಿ ತಗೊಂಡು ಕೋರ್ಟಿಗೆ ಬರ್ಲಿ ಹೇಳು. ವಕೀಲ್ ಜೊತೆ ಸ್ವಲ್ಪ ವ್ಯವಹಾರ ಇದೆ, ಆದಷ್ಟು ಬೇಗ ನಾನು ಬೇಗ ಕಳಿಸ್ಕೊಟ್ಬಿಡು.
ಏನು ಅಂದ್ರೆ ಈ ಆಸ್ತಿ ನಿನ್ನ ಹೆಸರು ನೀನ್ ಬರ್ಸ್ಕೋತೀಯ? ನಾನಿರುವಾಗ ಅದು ಹೇಗ್ ನಿನ್ನ ಹೆಸರು ಬರ್ಸ್ಕೋತೀಯ ಅಂತ ನಾನು ನೋಡ್ತೀನಿ. ಆ ಲಾರಿಗೆ ನನ್ನ ರೂಪ ಸೌಂದರ್ಯದಿಂದ ಮರಳು ಮಾಡಿ ಈ ಆಸ್ತಿಯ ಹೆಸರು ನಾನು ಬರ್ಸ್ಕೊಳ್ಳಿ ಹೋದ್ರೆ ನನ್ನ ಹೆಸರು ಶರ್ಮಿಳದ ಶರ್ಮಿಳನೇ ಅಲ್ಲ, ಹಾ, ಶರ್ಮಿಳನೇ ಅಲ್ಲ.